ನೋಡ್ತಿದ್ದಂಗೆ ಬರ್ತಾ ಇರೋ ಲಾರಿ ಉಲ್ಟಾ ತಿರುಗಿಬಿಟ್ಟೈತೆ. ನೋಡೋದು ಏನಾಗದೆ ಅಂತ.
ಏನ್ ಹೊಡ್ತಾ ಇದ್ರು ಗಾಡಿಯವರು?
ಹಾ?
ಹೆಂಗ್ ಓಡ್ಸ್ಕೊಂಡ್ ಬರ್ತಿದ್ರು ಗೊತ್ತಾ? ಫೋನ್ ಅಲ್ಲಿ ಸಾಯ್ಲಿ ಬಾರ ಇಲ್ಲಿ ನೀನು ಆಚೆಗೆ. ಈಗ ಹೋಯ್ತಾ ಇರೋದು ಗಾಡಿ.
ಅಲ್ಲೇ ಅಲ್ಲೇ. ಇದು ಟರ್ನಿಂಗು, ಅತ್ತಿಕುಪ್ಪೆ ಟರ್ನಿಂಗು. ಹುಣಸೂರಿಂದ ಬರ್ಬೇಕಾದ್ರೆ ಇಲ್ಲಿ ಹಂಪ್ಸ್ ಐತೆ. ದಯಮಾಡಿ ಬಸ್ಸವರು, KSRTCಯವರು, ನೀವು ಲೆಫ್ಟ್ ಸೈಡ್ ಹೋಗ್ಬಿಟ್ರೆ ಭಾಳ ಚಂದ. ನೋಡಿ, ಈಗ ನೀವು ಹಂಪ್ಸ್ ಸ್ಲೋ ಆಗದೆ ಅಂತ ಈ ಸೈಡ್ಗೆ ಎಳ್ಕೊಬಿಟ್ಟು ಆಪೋಸಿಟ್ ಬರೋನು ಗಾಡಿ ಹೊಡಿಬೇಕಲ್ಲ ಅಂದ್ಬಿಟ್ಟು ಲೆಫ್ಟಿಗೆ ಬಿಟ್ಕೊಂಡು ನೋಡಿ, ಗಾಡಿ ಫ್ರಂಟು ಆಕ್ಸಲ್ ಸೇರಿ ಉಲ್ಟಾ ತಿರುಗಿಕೊಂಡದೆ ಗಾಡಿ. ಲೆಕ್ಕ ಹಾಕೊಳ್ಳಿ ಅಲ್ಲಿಗೆ ಹಿಂಗೈತೆ ಅಂತ.